ಹೇಗಾಗ್ತಾ ಇದೆ ChatGPT ಮತ್ತು A I course?
ChatGPT ತುಂಬಾ ಚೆನ್ನಾಗಿ ಕಲಿತಾ ಇದ್ದೇನೆ ನಾನು. ಡೈಲಿ ಅವ್ರು ಟಾಸ್ಕ್ ಕೊಡ್ತಾ ಇದ್ದಾರೆ. Thank you. ಚಿಕ್ಕ ಚಿಕ್ಕ ಟಾಸ್ಕ್ ಕೊಡ್ತಾ ಇದ್ದಾರೆ ಡೈಲಿ. ಆ ವಿಡಿಯೋ ಅವರು ವಿಡಿಯೋ ಕಳ್ಸಿರ್ತಾರೆ, ಆ ವಿಡಿಯೋನ ನಾನು ನೋಡಿ ಅದನ್ನ ಫಾಲೋ ಮಾಡ್ತಾ ಇದ್ದೇನೆ ChatGPT ಅಲ್ಲಿ. ನನ್ನ ನನ್ಗೆ ಅದನ್ನು ಲಿಟ್ರಲಿ ಐಡಿಯಾನೇ ಇರ್ಲಿಲ್ಲ. ಬನ್
ಓ
ನಾನು ವರ್ಕ್ ಮಾಡ್ತಾ ಇದ್ದೆ ಸರ್ ಫಸ್ಟ್. ಇವಾಗ ಸ್ವಲ್ಪ ದಿವಸದಿಂದ ನಾನು ವರ್ಕ್ ಮಾಡ್ತಾ ಇಲ್ಲ.
ಹಾ
ಬಟ್ ChatGPT ಬಗ್ಗೆ ಕಲಿಬೇಕಂತಿತ್ತು, ಪ್ರಾಪರ್ ಆಗಿ ನಂಗೆ ಸಪೋರ್ಟ್ ಸಿಗ್ತಾ ಇರ್ಲಿಲ್ಲ. ಆ, ಅದ್ರ ಬಗ್ಗೆ ಏನು ಅದು ಇನ್ಸ್ಟಾಲ್ ಮಾಡ್ಕೊಂಡಿದ್ರು ಕೂಡ ನಾನು ಅದು ಯೂಸ್ ಮಾಡ್ತಾ ಇರ್ಲಿಲ್ಲ.
ಹ್ಮ್
ಅದ್ ಹೆಂಗ್ ಯೂಸ್ ಮಾಡ್ಬೇಕಂತ ಗೊತ್ತಿರ್ಲಿಲ್ಲ. ಬಟ್ ಈಗ ಹರೀಶ್ ಸರ್ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಸರ್. ಆಕ್ಚುಲಿ ಅಂದ್ರೆ ಇವಾಗ ಅವರು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಿದ್ದಾರೆ ಸರ್. ನಾವ್ ಯಾವ ತರ ಇವಾಗ ಒಂದು ಇಮೇಲ್ ಬರ್ಬೇಕಂದ್ರೂ ಅದು ನಂಗೆ ಸಹ ಸಹಾಯ ಮಾಡ್ತಾ ಇದೆ. ಅದೇ ರೀತಿ ಆ, ನಾವು ಒಂದು ವಿಡಿಯೋ ನೋಡಿ ಅದ್ರ ಬಗ್ಗೆ ಈಗ ತುಂಬಾ ಲೆಂದಿ ವಿಡಿಯೋ ಇದೆ ಅಂದ್ರೆ ಅದನ್ನು ಅದರಿಂದ ಇನ್ಸೈಟ್ ಹೇಗ್ ತಗೋಬಹುದು, ಅದನ್ನ ಶಾರ್ಟ್ ಪಾಯಿಂಟ್ಸ್ ಆಗಿ ಹೇಗ್ ಮಾಡ್ಬೋದು, ಅದ್ರಲ್ಲಿ ಬುಲೆಟ್ ಪಾಯಿಂಟ್ಸ್ ಅನ್ನ ಹೆಂಗ್ ತಗೋಬಹುದು, ಅದು ಕೂಡ ನನ್ಗೆ ತುಂಬಾ ಅನುಕೂಲ ಆಗ್ತಿದೆ. ಆಮೇಲೆ ಅವ್ರು ಬೇರೆ ಬೇರೆ ಇವಾಗ ನಾನೇನೋ ಸಪೋಸ್ ಒಂದು ಬುಕ್ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದೇನಾ, ಅದ್ರ ಬಗ್ಗೆ ಫೋಲ್ಡರ್ ಕ್ರಿಯೇಟ್ ಮಾಡೋದು, ಆ ಫೋ- ಅದ್ರ ಬಗ್ಗೆ ಎಲ್ಲ ನನಗೆ ಬೇರೆ ಇನ್ಫಾರ್ಮೇಶನ್ ಸರ್ಚ್ ಮಾಡಿದ್ದು ಕೂಡ ಅಲ್ಲಿ ನಾನು ಟ್ಯಾಗ್ ಮಾಡ್ಬೋದು. ಮತ್ತೆ ಪುನಃ ನಾನು ಅಲ್ಲಿ ಬಂದಾಗ ಅದ್ರ ಬಗ್ಗೆ ಸ ಅದ್ರ ಬಗ್ಗೆ ಕೇಳಿದಾಗ ಮತ್ತೆ ಅದ್ ಆ ಫೋಲ್ಡರ್ ಇಂದ ಆಕ್ಸೆಸ್ ಮಾಡ್ಬೋದು. ಸೊ ಈ ತರ ಅವರು ತುಂಬಾ ಡೀಟೇಲ್ ಆಗಿ ಹೇಳ್ಕೊಟ್ಟಿದ್ದಾರೆ ಹರೀಶ್ ಸರ್, ತುಂಬಾ ಡೀಟೇಲ್ ಆಗಿ. ಅದ್ರ ಮೇಲೆ ಪ್ರತಿದಿನ ತುಂಬಾ ಲೆಂದಿ ಇರಲ್ಲ, ಶಾರ್ಟ್ ವಿಡಿಯೋಸ್ ಇರ್ತದೆ, ಬಟ್ ಅದನ್ನ ತಿಳಿಯೋ ಹಾಗೆ ಹೇಳಿರ್ತಾರೆ. ಸೊ ಹಂಗಾಗಿ ತು- ತುಂಬಾ ನಂಗೆ ಸಹಾಯ ಮಾಡ್ತಾ ಇದೆ. ಅಂದ್ರೆ ChatGPT ಬಗ್ಗೆ ಕೆಲವೊಬ್ಬರಿಗೆ ಏನೋ ಐಡಿಯಾನೇ ಇರಲ್ಲ. So common people can use it, ಆ ತರ ಅವರು ಹೇಳ್ಕೊಟ್ಟಿದ್ದಾರೆ. ಸೊ ತುಂಬಾ ಅನುಕೂಲ ಇದೆ ಅದು. ಆ ಕಾರ್ಯಾಗಾರ ನಂಗೆ ತುಂಬಾ ಅನುಕೂಲ ಆಯ್ತು ಸರ್. ಅದು ಜಾಯಿನ್ ಆದಾಗಿಂದ ತುಂಬಾ ನಂಗೆ ಚೆನ್ನಾಗಿ ಅನಿಸ್ತು.
ಸರಿ,
ಒಳ್ಳೇದಿದೆ ಸರ್ ಆ ಕಾರ್ಯಾಗಾರ.
Thank you madam, ದರ್ಶನ ಮೇಡಮ್.